ಚಿಕನ್, ಮಟನ್, ನಾನ್ ವೆಜ್ ಸಿಗಲ್ಲ ನಮ್ಮ ಏರಿಯಾದಲ್ಲಿ. ಇವರು ಯೂರೋ ಕಿಡ್ಸ್ ಇವರು. Hi guys, welcome back to Mister and Missus Sai YouTube channel. ಇವತ್ತ vlog ಏನಂದ್ರೆ, ನಾನು, ನಮ್ಮ ತಮ್ಮ, ನಮ್ಮ ತಮ್ಮನ ಹೆಂಡತಿ ದೀಪಾ, ನನ್ನ ಹೆಂಡತಿ ಸುನೀತಾ ಎಲ್ಲರೂ ಸೇರಿ ಪಾರ್ಟಿ ಮಾಡಕತ್ತೀವಿ ಇವತ್ತು. ಯಾಕದು ನಂದು ಯೂಟ್ಯೂಬ್ ಪಿನ್ ಬಂದ್ಗಳೇ ಅವ್ರಿಗೆ ಪಾರ್ಟಿ ಕೊಡ್ತೀನಿ ಅಂತಿದ್ದೆ, ಅದು ಅವ್ರ ಕೈಯಾಗಿತ್ತು. ಪಾರ್ಟಿ ಕೊಡ್ತೀನಿ ಅಂತ ಒಪ್ಕೊಂಡ ಮೇಲೆ ಅವ್ರು ಪಿನ್ ಹೇಳಿದರು. ಹೆಂಗಿರುತ್ತೆ ನಮ್ಮ ಪಾರ್ಟಿ, ನಾವು ನಾಲ್ಕು ಜನ ಸೇರಿದ್ರೆ ನಾವು ಪಾರ್ಟಿ ಯಾವ ಥರ ಮಾಡ್ತೀವಿ ನಿಮಗೂ ತೋರಿಸ್ತೀವಿ. ಆ್ಯಂಡ್ ನೀವು ನಮ್ಮ ಜೊತೆಗೆ ಜಾಯ್ನ್ ಆಗ್ರಿ, ಬರ್ರಿ. ನಮ್ಮ ಮನೆ ಕಿಟಕಿ ಬಲ್ಲಿ ಪಾರಿವಾಳ ಮರಿ ಹಾಕಿ ಅಲ್ಲಿ ಮರಿ ಮರಿ ತೊಗೊಂಡು ಬರೋದ್ರೆ ಗಪ್ ಮಾಡಿಸಿದ್ರು ಮರಿ. ನಾವು ನಾ ಕ್ಯಾಮ್ರಾ ಹಿಡಿದು ಇಷ್ಟೊತ್ತು ನಾ ಚುಯಿ ಚುಯಿ ಅನ್ನೋ ಕೂತಿದ್ದು. ಇಷ್ಟೊತ್ತು ಗಾಯ್ಸ್ ಚುಯಿ ಚುಯಿ ಅನ್ನೋ ಕೂತಿದ್ದು. ಹಿಂಗೆ ನಾನು ಕ್ಯಾಮ್ರಾ ಹಿಡಿದ್ಕೊಂಡು ಓ ಏನೋ ಅಪಾಯ ಬಂತು ಅಂತ ಸುಮ್ಮ ಅನ್ಸ್ಬಿಟ್ಟು. ನಾವು ಗ ಮನುಷ್ಯರ ಸುಮ್ಮ ಮಾಡಿಸ್ತೀವಲ್ಲ ಗೊತ್ತಿಲ್ಲ, ಮಕ್ಕಳನ್ನ. ಅವಕ್ಕೂ ಒಂದು ಭಾಷೆ ಇರ್ತಂತಿನ್ನ, ಅವಕ್ಕೂ ಇರ್ತದೆ ಭಾಷೆ. ನಾವೆಲ್ಲ ಮೂಕ್ ಪ್ರಾಣಿ ಅಂತಂತೀವಲ್ಲ, ತಪ್ಪದು. ಅವಕ್ಕೂ ಅವಕ್ಕೂ ಒಂದು ಅಂಡರ್ಸ್ಟ್ಯಾಂಡಿಂಗ್, ಕಣ್ಣಾಗರ ಸಿಗ್ನಲ್ ಆಗಿರಲಿ, ಏನೋ ಕೂಗಿದಾಗಿರಲಿ ಇರ್ತೈತೆ ಅವಕ್ಕೂ.
ನೋಡ, ಅಂದ್ರ ಯಾರ್ದು ಸೌಂಡ್ ಇಲ್ಲಲ್ಲ ಜಾಸ್ತಿ.
ಸುನೀತಾ ಅವ್ರಿಗೆ ಗಿಫ್ಟ್ ಮಾಡಿಕೊಟ್ಟಾಳ. ಇಬ್ಬರು ಯೂರೋ ಕಿಡ್ಸ್ ಇವರು, ಯೂರೋ ಕಿಡ್ಸ್ ಯೂರೋ ಕಿಡ್ಸ್ ಆಟ ಆಡಾಕತ್ತಾರ.
ಈಗ ಹೊಸ್ದಾಗ್ ಮದ್ವೆ ಆಗೈತಲ್ಲ.
ಚೆಂಡ ಆಡ್ತಾರಲ್ಲ, ಹೂವಿನ ಚೆಂಡ ಮದ್ವೆಯಾಗ.
ಹಾಂ, ಹೂವಿನ ಚೆಂಡು ಮದುವೆಯಾಗ ಹೂವಿನ ಚೆಂಡ ಅಲ್ಲಿ ಆಡಿಲ್ಲ ಅಂತ ಅದಕ್ಕೆ ಈಗ ಆಡಾಕತ್ತಾರ ಅವರು.
ಹಿಂಗ್ ಒಗಿದಂಗ್ ಮಾಡಿ ಮಾರಿ ಹಿಂಗ್ ಅಲ್ಲ, ಹಿಂಗ್ ಒಗಿತಾರಲ್ಲ.
ಹೆಂಗ್ ಪ್ರೇ ಹೆಂಗ್ ಪ್ರೇಮ ಮ್ಯಾಲೆ ಬಟ್ಟಿ ಹೋಗ್ಯಾಕ ಹೋಗ್ಯಾಳಿ. ಹಾಂ ಸಾರಿ, ಒಣ ಹಾಕಕ್ ಹೋಗ್ಯಾಳ. ಬಹುದಿನದ ಬಯಕೆ ಫಲಿಸಿತಮ್ಮ. ಭಾಳ ದಿನ ಆದ್ಮೇಲೆ ಅಕ್ಕ ತಂಗಿ ಒಂದೇ ಕಿಚನ್ ಒಳಗೆ ಅಡುಗೆ ಮಾಡತ್ತಾರ. ಇಲ್ಲಿ ಒಬ್ಬರು ಪಲ್ಯ ಸೋಸಾಕತ್ತಾರ, ಒಬ್ಬರು ಉಳ್ಳಾಗಡ್ಡಿ, ಟಮಾಟಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡತ್ತಾರ. ಲಡ್ಡಿ.
ಎಷ್ಟ್ ದಿನ ಆಗತ್ತೆ ಏನ ಕೇಳಾರ.
ಹಾಂ, ನಾವಿಲ್ಲಿ ಕೂತಿ ಈಗ ನಾ ಕಬಾಬ್ ಮಾಡಕ್ಕೆ ಹೋಗ್ತೀನಿ ಸದ್. ನಾ ಕಬಾಬ್ ರೆಡಿ ಮಾಡ್ತೀನಿ ಸದ್.
ಎಲ್ಲರಿಗೂ ಒಂದೊಂದ್ ಕೆಲಸ, ಅವ ರಾಜಾರೋಷ ಕೂತಾನ.
ಇವೊಂದೊಂದು ಕೆಲಸ, ಇವನ್ ಬೇರೆ. ಈಗ ನಾನು ಕೆಲಸ ಮಾಡ್ತೀನಿ, ನಾ ಕಬಾಬ್ ಮಾಡ್ತೀನಿ. ಮಶ್ರೂಮ್ ಬಿರಿಯಾನಿ ಇವತ್ತು, ಚಿಕನ್ ಬಿರಿಯಾನಿ ಇಲ್ಲ. ಚಿಕನ ಕಬಾಬ್, ಮಶ್ರೂಮ್ ಬಿರಿಯಾನಿ. ಚಿಕನ ನಾಲ್ಕು ಕಿಲೋಮೀಟ್ರ್ ತಂದೀವಿ, ನಮ್ಮ ಸುತ್ತಮುತ್ತ ಎಲ್ಲಿ ಸಿಕ್ಕಿಲ್ಲ.
ಅಂತಾನ.
ಇಲ್ಲಿ ಏರ್ ಶೋ ಐತಿ ಯ- ಯಲಹಂಕ ಝೋನ್ ಒಳಗೆ.
ಹ್ಮ್ ಹ್ಮ್ ಹ್ಮ್
ಏರ್ ಶೋ ಸಂಬಂಧ ಏಳನೇ ತಾರೀಕು ತನಕ ಚಿಕನ್.
ಹದಿನೇಳು.
ಹದಿನೇಳು ಏನು?
ಹಾಂ.
ಸಾರಿ, ಹಾಂ, ಹದಿನೇಳನೇ ತಾರೀಕು ಇರ್ಬೋದು. ಚಿಕನ್, ಮಟನ್, ನಾನ್ ವೆಜ್ ಸಿಗಲ್ಲ ನಮ್ಮ ಏರಿಯಾದಲ್ಲಿ. ಯಲಹಂಕ ಸುತ್ತಮುತ್ತ ಎಲ್ಲಿ ಸಿಗಲ್ಲ. ಯಲಹಂಕ ಬಿಟ್ಟು, ಯಲಹಂಕ ಹುಬ್ಳಿ ಬಿಟ್ಟು ಹೊರಗಡೆ ಸಿಗ್ತೈತಂತ.
ನೀವು ಎಲ್ಲಿ ಹೋಗ್ತನ್ರಿ ಈಗ?
ಯಲಹಂಕ ಹುಬ್ಳಿನ ಹೊರಗೆ ಹೋಗಿ ತಂದೀವಿ ಈಗ.
ಬಿ ಎಲ್ ದಾಟಿ.
ಬಿ ಎಲ್ ದಾಟಿ ಮತ್ತಿಕೆರೆಗೆ ಹೋಗಿ ತಂದೀವಿ. ಮತ್ತಿಕೆರೆ, ಮತ್ತಿಕೆರೆ, ಯಶವಂತಪುರ. ಅಷ್ಟು ತಿಂಡಿ ಮಾರಿದೆ ನಾನು ಅಲ್ಲೋ ತರ್ತೀನಿ. ಮಾಡೋ ಜವಾಬ್ದಾರಿ ದೀಪಾಗ ಮತ್ತು ಸುನಿತಾಗೆ ಇದೆ.
ಕಬಾಬ್ ಅಲ್ಲ, ಬಿರಿಯಾನಿ.
ಸಾರಿ ಸಾರಿ ಬಿರಿಯಾನಿ ಮಾಡೋ ಜವಾಬ್ದಾರಿ ದೀಪಾಗ್ ಮತ್ತು ಸುನಿತಾಗ. ಏನು ಬಿರಿಯಾನಿ ಮಾಡತ್ತಾರ ಅಂದ್ರೆ ಇವರು ಮಶ್ರೂಮ್ ಬಿರಿಯಾನಿ ಮಾಡತ್ತಾರ.
ಮಶ್ರೂಮ್ ಬಿರಿಯಾನಿ.
ಚಿಕನ್ದು ಬಿರಿಯಾನಿ ಮಾಡಾವತ್ತಿಲ್ಲ. ಚಿಕನ್ ಬಿರಿಯಾನಿ ರೆಗ್ಯುಲರ್ ತಿಂತೀವಿ ಅಂತ ಬೇಜಾರಾಗಿ
ಮತ್ತೆ ಯಾಕೆ ತೆಗ್ದು?
chicken kebab, mushroom kebab and ಇದು ಚಿಕನ್ ಪೆಪ್ಪರ್ ಡ್ರೈ ಆಗುತ್ತೆ. ಹೌದು ದೀಪ?
ಹ್ಮ್
ಇದು ಬಿರಿಯಾನಿ ಆಗುತ್ತೆ.
ಯಾಕ?
ದೀಪ, ಏನಿದು chicken pepper Pepper chicken dry ಅಲ್ಲ ಏನು ಒಟ್ಟು dry, pepper chicken dry.
Pepper chicken. ಡ್ರೈನೇ.
Dry ಇರ್ತೇನೆ, ಸಾಂಬಾರ್ ಸಾಂಬಾರ್ ಇರುತ್ತೆ.
Dry dry.
Dry, pepper chicken dry. Deepan recipe, Deepa ಮಾಡಿದ.
Juicy juicy ಇರುತ್ತೆ.
ಜ್ಯೂಸಿ ಜ್ಯೂಸಿ ಇರ್ತಂತ. ಪೂರಾ ಡ್ರೈ ಅಂದ್ರೆ ಫುಲ್ ಡ್ರೈ ಇರಲ್ಲ. ಇದು ಮಶ್ರೂಮ್ ಬಿರಿಯಾನಿ ರೆಡಿ ಆಗ್ಬಿಟ್ಟೈತಿ, ಮಸಾಲೆ ಕುದಿ ಆಗ್ಬಿಟ್ಟೈತಿ. ಅಲ್ಲಿ ಸುನಿತಾ ಅಕ್ಕಿ ಅಕ್ಕಿ ತೊಳ್ಯಾಕತ್ತಾಳೆ.
ರೈಸು ರೈಸ್ ಕುದಿಯಾಕಿಟ್ರಿ ಏನ?
ಅಲ್ಲಿ ಹಾಕ್ಯಾಳ. ಅಲ್ಲಿ ಸುನಿತಾ ತೆಗೆದು ಮಾಡೋದು ಹೊಟ್ಟಿ. ಮುಂಜಾನೆ ಸ್ವಲ್ಪ ಮುಂಜಾನೆ ಒಂದು ಸ್ವಲ್ಪ ನಾಷ್ಟ ಮಾಡೀನಿ ಅದಕ್ಕಂತೇಳಿ. ಈಗ ನನಗ ಮಾಡಿದಂಗ ಹುಡುಗಿನಿ ಮೋಸ ಯಾವರ ನಿನಗೂ ಮಾಡಬೇಕ. ಇದು ಆಗಲೇ ಕೇಳಿದೆ, ಅದಕ್ಕೆ ಹೇಳಿದೆ. ಚಲೋ ಐತೆ ಹಾಡ.
ಹ್ಞೂ, ಬಿಡು.
ಅದನ್ನ ತಾಂಟ್ಬಿಡ, ಅನ್ನ ಬ್ಯಾಡ ಐತಿ.
ಸರಿ.
ಇಲ್ಲಿ ನೋಡ್ರಿ, ಇಲ್ಲಿ ಮಶ್ರೂಮ್ ಬಿರಿಯಾನಿ ಹೆಂಗ್ ಮಾಡ್ಯಾರ.
ಇವು ನನಗೆ, ಇವು ಮೂರು ನನಗೆ,
ಮಸ್ತ್ ಆಗೈತಾನೆ ಯಾಕ?
ಬೆಂಕಿ. ಈಗ ಇಲ್ಲಿ ಕಬಾಬ್, ಮಶ್ರೂಮ್ ಬಿರಿಯಾನಿ, ಚಿಕನ್, ಏ sorry, mushroom kebab, chicken kebab and mushroom biryani.
ಮೂರು ನಿನಗೆ. Mushroom kebab, chicken kebab and mushroom biryani.
ಈಗ ಇಲ್ಲಿ ಮಶ್ರೂಮ್ ಬಿರಿಯಾನಿ ಇದು ಏಳು ಲೀಟ್ರ್ ಕುಕ್ಕರ್ ಒಳಗೆ ಮಾಡ್ಯಾರ. ಇದು ಎರಡು ಹೊತ್ತು ಆಗ್ಬೇಕಂತೇಳಿ ಮಾಡೀವಿ, ಅದು ಸಾಲತ್ತ ಇಲ್ಲಿ ಈಗ. ಆ ಥರ ಸ್ಮೆಲ್ ಈಗ ಗಮ್ಮನ ಆಗ್ತೈತಿ. ಗ್ರೀನ್ ಫುಲ್ ಒಂಥರ ಜವಾರಿ ನಾಟಿ ಸ್ಟೈಲ್ ಒಳಗೆ ಮಾಡ್ಯಾರ. ಬೆಂಗಳೂರ ನಾಟಿ ಅಂತಾರೆ ಇದಕ್ಕೆ. ಸೊ ಭಾಳ ಇಷ್ಟ ಆಯಿತು. ಸೊ ಈಗ ಅದ್ರ ಜೊತೆ ರೈತ ಮಾಡ್ಯಾರ. ನಾನು ಹೆಂಡ್ತಿ ಇಲ್ಲದಾಳ, ನಮ್ಮ ತಮ್ಮ ಇಲ್ಲದಾನ, ನಮ್ಮ ಸೊಸಿ ಇಲ್ಲದಾಳ, ನಾ ಇಲ್ಲದ. ಗೈಸ್, ಇದು ಮಶ್ರೂಮ್ ಬಿರಿಯಾನಿ. ಉತ್ತರ ಕರ್ನಾಟಕದ ಮಂದಿ ನಾವು ಫಸ್ಟ್ ಟೈಮ್
Chicken biryani same ಹಿಂಗೆ ಮಾಡ್ತಿದ್ದೀನಿ ನೀನು. ಕಲರ್
ಹ್ಞೂ
ಮಶ್ರೂಮ್ ಬಿರಿಯಾನಿ ಬೆಂಗಳೂರು ಬಂದು ಮಾಡಾಕತ್ತೀವಿ.
ಹಿಂಡ್ಕೊಂಡಿನ.
ಹಿಂಡ್ಕೊಂಡೆ.
ಆ ಸ್ಮೆಲ್ ಅಂತೂ ಗಮ್ಮನ ಆಗ್ತೈತಿ.
ಇನ್ನೊಂದು ಸ್ವಲ್ಪ ಬೇಕಂತ ತಗೋ. ಉಪ್ಪು ಉಪ್ಪು ಹಾಕೋರಿ, ಉಪ್ಪು ಕಡಿಮೆ ಐತಿ.
ಇರಲಿ, ಉಪ್ಪು ಇದ್ರಾಗ
ಏ,
ಹಾಂ.
ಹಾಕಿ.
ಹಾಕ್ಲೆ?
ಪ್ರೇಮ್ ಕುಮಾರ್ ಟೇಸ್ಟ್ ಮಾಡತ್ತಾನ.
ಮಶ್ರೂಮ್ ಬಿರಿಯಾನಿ ಐತೆ ಆಗಿಲ್ಲ ಇದು.
ಹಾಂ, ಒಂದು ಸ್ವಲ್ಪ ಹಾಕಮ್ಮ.
ಚಿಕನ್ ಆಗೈತೆ.
ಚಿಕನ್ ಬಿರಿಯಾನಿ ಸೇಮು.
ಹ್ಞೂ, ಮಸಾಲೆ ಎಲ್ಲ ಜಾಸ್ತಿ ಆಗೈತಲ್ಲ.
ಮಶ್ರೂಮ್ ಬಿರಿಯಾನಿನೇ ಅನ್ಸಲ್ಲ ಇದು. Same to same chicken biryani.
So ನೀವು ಯಾರಾದ್ರೆ ನಾನ್ ವೆಜ್ ತಿನ್ನಲ್ಲ, ಬರೇ ವೆಜ್ಜೀಸ್ ಅಂತಂದ್ರೆ ಮಶ್ರೂಮ್ ಬಿರಿಯಾನಿ ಟ್ರೈ ಮಾಡಿರಿ. ನೆಕ್ಸ್ಟ್ ಟೈಮ್ ಯಾರಿಗಾರ ರೆಸಿಪಿ ಬೇಕಾದ್ರೆ ಹೇಳ್ತೀನಿ, ದೀಪಾಂಕಲ್ಲಿ ಹೇಳಿಸ್ತೀನಿ. ಕೂತ್ ನೋಡಿ, ಆಕಿನೂ ಹೊಡಿದ ಹೊಡಿದ ಹೊಡಿದ.
ಚಲೋ ಆಗ್ಯದ.
ಟೇಸ್ಟ್ ಮಾಡಿ ನೋಡಿ ಹೆಂಗೈತಿ. ದೀಪಾ ಸರ್ವ್ ಮಾಡಾಕತ್ತಾಳೆ ಎಲ್ಲರಿಗೆ.
ನಾ ಉಂಡಿನ ಫಸ್ಟ್.
ಜೈ ಅಂದಿನ.
ಹ್ಞೂ
ಇದು ಯಾರಿಗೆ ಬೇಡ? Pepper chicken Prema, pepper chicken
ಹ್ಮ್ ಹ್ಮ್ ಬೇಕು.
ಹ್ಞೂ
ಸಂಜೆಗೆ ಬಿಸಿ ಮಾಡಕತ್ತಿ ಮಾ.
ಈಗ.
ಈಗ ಬೇಡ.
ಮಸಾಲೆ ಫ್ಲೇವರ್ ಎಲ್ಲ ಗಮ್ಮನ ಆಗ್ತಾವು. ಮಟನ್ ಬಿರಿಯಾನಿಕಿನ ಯಾಕವಾ, ಚಿಕನ್ ಬಿರಿಯಾನಿಕಿನ ತಕ್ವಾ.
ನಾನು ಬಿರಿಯಾನಿ ಹೆಂಗಾಗಿತ್ತು ಬಿರಿಯಾನಿ?
ಚಿಕನ್ ಬಿರಿಯಾನಿ ಮಾಡ್ತಿದ್ದಲ್ಲ ಹಂಗೆ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಟೇಸ್ಟ್ ಆಗೈತಿ.
ಹಾಂ, ಸೇಮ್ ಹಂಗೆ ಆಗೈತಲ್ಲ? ಹೌದಲ್ಲ, ಮಸಾಲೆ ಜಾಸ್ತಿ ಹಾಕೈತಲ್ಲ.
ಹ್ಞೂ.
ಬಿರಿಯಾನಿ ಎಷ್ಟು ತಿಂದೆ?
ಯಾವ್ದೇ ಡಾನ್ಸ್ ಮಾಡಿಸ್ತಾರ.
ಬಿರಿಯಾನಿ ಎಷ್ಟು ತಿಂದೆ?
ನಾನು ಇಷ್ಟು.
ಹಾಂ, ಎಷ್ಟು ಇಷ್ಟು ತಿನ್ನಲಿಲ್ಲನ? ದೀಪ, ನೀ ಎಷ್ಟು ತಿಂದೆ?
ನಾನಾ ಒಂದು ತಾಟ್ ಉಂಡೀನಿ.
ಒಂದು ತಾಟ. ಆ ಒಂದು ತಾಟ, ನಾನು ಒಂದು ತಾಟ. ಈಗ ಒಂದು ಗೇಮ್ ಆಡ್ಸಾಕತ್ತೀನಿ ಪ್ರೇಮಗ ದೀಪಾಗ.
ಹ್ಞೂ.
ಏನಂದ್ರೆ, ಪ್ರೇಮು ಒಂದು ಹಾಡು ಹಾಡ್ತಾನೆ, ದೀಪ ಅದಕ್ಕೆ ಡ್ಯಾನ್ಸ್ ಮಾಡ್ತಾಳೆ.
ಏ ವಾಲೇಪ,
ಈಗ ಡ್ಯಾನ್ಸ್ ಮಾಡಂಗಿಲ್ಲ.
ಗಾನಕ್ಕೆ ಹೋಗಿಲ್ಲ, ಹಂಗೆ ಬಂದ್ಬಿಡ್ತಾವ.
ಹಾಂ, ದೀಪ ಗಾನಕ್ಕೆ ಹೋಗಿಲ್ಲ, ಪ್ರೇಮ ಡ್ಯಾನ್ಸ್ ಮಾಡ್ತಾನೆ ಅದಕ್ಕೆ.
ಹಾಂ,
ದೀಪ ಹಾಡು ಹಾಡ್ತಾಳೆ. ಎಂಥ ಫೀಲಿಂಗ್ ಸಾಂಗ್ ಹಾಡಿದ್ರು ಆ ಫೀಲಿಂಗ್ ಸಾಂಗಿಗೆ ಸ್ಟೆಪ್ ಹಾಕ್ಬೇಕು.
ಅವ ಡ್ಯಾನ್ಸ್ ಮಾಡಲ್ಲ, ಒಬ್ಬನಿದ್ದಾಗ ಆಟ ಮಾಡ್ತಾನ ಅವ.
ಹಂಗೆ
ಹಾಂ,
ನಾ ಮುಂದೆ ಮಾಡಲ್ಲ.
ಡ್ಯಾನ್ಸ್ ಪಾನ್ಸ್ ಬರಲ್ಲ ನಮಗೆ.
ಇಲ್ಲಾಂದ್ರೆ ನಾನು ಡ್ಯಾನ್ಸ್, ನಾನು ಸಾಂಗ್ ಹಾಡ್ತೀನಿ, ಡ್ಯಾನ್ಸ್ ಮಾಡ.
ಹಾಂ, ಹೌದು.
ಜಗ್ಗೇಶನ್ ಯಾರ ಹಾಡ್ತಾರವ ಅದು.
ಹ್ಞೂ, ನಾನು ಕೇಳಿಲ್ಲ ಬಿಡು.
ಇದು ಭಾರಿ ಐತಿ. ತೇನ್ ಸಕ್ಕಿ ತೇನ್ ಕೋಗಿಲೆಗಳ ಮಂಜುಳ ಮಲ್ಲಿಗೆ ಮೋದಮಯ ಶರೀರುದಯ ಪ್ರೇಮಮಯ.
ಚಾ ಕುಡಿಯಾಕತ್ತೀವಿ ಎಲ್ಲರೂ. ಸಂಜೆ ಆಗೈತಿ. ಎಲ್ಲರೂ ಅಣ್ಣ ಅದನ, ಅಕ್ಕ ಅದಾಳ, ಪ್ರೇಮು ಅದನ. ಚಾ ಕುಡಿಯಾಕತ್ತೀವಿ ಎಲ್ಲರೂ. ಚಾ ಕುಡಿಮ್ ಬರ್ರಿ. ಆ ಕಡೆ ಗಿಫ್ಟ್.
ಗಿಫ್ಟ್.
ದೀಪನ್ ಫೋನ್ ಇಲ್ಲಲ್ಲ, ಅದು ಗಿಫ್ಟ್ ಕೊಡ್ತಾನ.
ಹ್ಞೂ.
Hello one two three mic test mic test. ಒಂದು ಫೋನ್ ಸಿಮ್ ಹಾಕ್ಯ ಜಾಗದಾಗ ಏನೋ ಹಾಕ್ಯಾನಂತ, ಅದಕ್ಕೆ ಮೈಕ್ ಟೆಸ್ಟ್ ಮಾಡಾಕತ್ತೀನಿ. ಇದನ್ನು ಲಾಗ್ ಒಳಗೆ ಹಾಕ್ತಿದ್ರೆ ಹಾಕ್ರಿ, no problem. Hi guys, welcome back to Crazy Couples and Mister and Missus YouTube channel, Sai YouTube channel.
ನಿನ್ನೆ ಇವ್ರಿಗೆ ಬಿರಿಯಾನಿ ಮಾಡಂದ್ರೆ ಹುಯ್ಯಿ ಅಂತೇಳಿ ಮಾಡಿಬಿಟ್ಟಾರೆ, ಭಾಳ ಉಳಿದ್ಬಿಟ್ಟೈತಿ. ಈಗ ಇದನ್ನು ಮತ್ತೆ ಇದು ಮಾಡಕ್ಕೆ ಬರೋದಲ್ಲ, ಅದಕ್ಕೆ ಇವತ್ತು ಸ್ವಲ್ಪ ಬಿಸಿ ಮಾಡಿ ಇದನ್ನು ತಿನ್ನಾಕತ್ತೀವಿ. ಇವತ್ತು ಬೆಳಗ್ಗೆ ನಾಷ್ಟ ಇದೆ. ಓಕೆ ಬೇಬಿ, ಓಕೆ ರೈತಾ ಜೊತೆ ಒಂದು ಸ್ವಲ್ಪ ಚಿಕನ್ ಪೆಪ್ಪರ್ ಉಳ್ದೈತಿ ನಿನ್ನಿದು, ಮತ್ತು ಬಿರಿಯಾನಿ. ಮರುದಿನ ತಿನ್ನಾಕ ಟೇಸ್ಟ್ ಭಾಳ ಇರ್ತೈತಿ. ಕರೆ ಇದ್ರೆ ಕಮೆಂಟ್ ಮಾಡಿರಿ. ನನಗಂತೂ ಇದು ಅನಿಸಿದ್ದು, ಮಾಡಿದ್ದಕ್ಕಿಂತ ಮರುದಿನ ತಿನ್ನೋದ್ರೊಳಗೆ ಟೇಸ್ಟ್ ಭಾರಿ ಇರ್ತೈತಿ. ಜಾಸ್ತಿ ಮಸಾಲೆ ಹಿಡ್ಕೊಂಡು ಏನು ಗೊತ್ತಿಲ್ಲ, ಒಟ್ಟು ಮರುದಿನ ತಿನ್ನಕ್ಕೆ ಮಜಾ ಇರ್ತೈತಿ. ಹೌದಾ ಇಲ್ಲೋ ಕಮೆಂಟ್ ಮಾಡಿರಿ. ಹೊಡೆದು ಬಿಡು ಗಾಯ್ಸ್, ಬರ್ರಿ ಎಲ್ಲರೂ. ಹಾಂ, ಡೆಂಟಲ್ ಹಾಸ್ಪಿಟ್ಲಿಗೆ ಹೊಂಟೀವಿ. ಸುನಿತಾನು ಸೆಕೆಂಡ್ ಸೆಟ್ ಹಾಕಕ್ಕೆ, ಫಸ್ಟ್ ಮುಗೀತು, ಈಗ ಹದಿನೈದು ದಿವ್ಸ ಮುಗೀತು. ಈಗ ಎರಡನೇ ಸೆಟ್ ಹಾಕ್ಬೇಕತ್ತ. ಆಮೇಲೆ ಮುಂದೆ ನಾವು ಕಂಟಿನ್ಯೂ ಮಾಡಿದ್ರೆ ಮಾಡ್ಕೋಬೋದು. ನೆಕ್ಸ್ಟ್ ಈಗ ಚೇಂಜ್ ಮಾಡಿಸ್ಕೊಂಡು ಕೇಸಿ ಹೋಗು. ಇಲ್ಲಿ ಬಂದ್ಬಿಟ್ಟು ಒಳಗೆ ಡಾಕ್ಟ್ರ್ ಅದಾರಂತ. ಮೂಮೆಂಟ್ ಆಗುತ್ತವಲ್ಲ, ಒಂದು ಒಂದೇ ಸೆಟ್ಟಿಗೆ ಸ್ವಲ್ಪ ಮೂಮೆಂಟ್ ಆಗಿ ಸ್ಟಾರ್ಟ್ ಆಗ ಗೊತ್ತಾಗುತ್ತೈತಿ. ಮತ್ತು ಮುಂದೆ ಹೆಂಗೆ ಹೆಂಗೆ ಇರ್ತೈತಿ ನೋಡ್ಬೇಕು, ಹೇಳ್ತೀನಿ ಮುಂದೆ ವರ್ಕ್ ಆಗೈತೆ ಇಲ್ಲ ಅಂತ. ಒಳಗೆ ಸುನಿತಾಗ ಟ್ರೀಟ್ಮೆಂಟ್ ಕೊಡೋಕೆ ಒಬ್ಬರು ಡಾಕ್ಟ್ರು, ಇಬ್ಬರು ಅಸಿಸ್ಟೆಂಟು ಗಾಬರಿ ಬಿಟ್ಟಾಳಕ್ಕೆ.
ಇವತ್ತು ಹೋಮ್ ಮೇಡ್ ಗೋಬಿ ಮಂಚೂರಿಯನ್ ಮಾಡಾಕತ್ತೀವಿ. ಮಸ್ತ್ ಸೂಪರ್. ದೀಪ ಬಂದಾಳಲ್ಲ, ಭಾಳ ಹೈಜೀನ್ ಮೇಂಟೈನ್ ಮಾಡಾಕತ್ತೀವಿ, ಕ್ಲೀನಿಟಿ, ಹಿಟ್ಟು ಸೋಸೋದಾಗ್ಲಿ
ಹಂಗೆ ತಿನ್ಬೇಕು ಮತ್ತ.
ಎಲ್ಲ ಮಾಡಿ ನಮಗೆ ನಡಿತೈತಿ, ಡೈಜೆಷನ್ ಆಗ್ಬಿಡ್ತೈತಿ. ಅದು ನಿನಗೂ ಆಗ್ಬಿಡ್ತೈತಿ ಡೈಜೆಷನ್, ಒಳಗೆ ಒಳಗೆ ಹೋಗಿ ಡೈಜೆಷನ್ ಅವಂಗ ಆಗ್ಬೇಕಲ್ಲ, ಪಾಪಗೆ ಆಗ್ಬೇಕಲ್ಲ.
ಹ್ಮ್ ಪಾಪ ಈಗ ಮೊಮ್ಮಟ್ ಆಗತ್ತಲ್ಲ.
ಮೂಮೆಂಟ್ ಆಗುತ್ತೆ.
ಹ್ಮ್.
ಆಗತ್ತ.
ಗೋಬಿ ಫಸ್ಟ್ ಫ್ರೈ ಆಗುತ್ತವೆ. ಈಗ ಗೋಬಿ ಕರ್ದಿಟ್ಟಿವಿ, ರೆಡಿ ಆಗ್ಯಾವ. ಈಗ ಒಂದು ಇದು ಹೊಡಿಬೇಕು, ಈಗ ಹೊಡಿಬೇಕು.
ಬಿಡು ಬಿಡು, ಸಾಕು ಸಾಕಾ?
ಹ್ಞೂ ಏಯ್ ಸುಮ್ರೆ ಸ್ವಲ್ಪ ಸ್ವಲ್ಪ ನೀರು ತಗೊಳ್ಳಿ.
ಏನು ಇಷ್ಟು ಹಾಕಿದ್ರ? ಅದೇನು ಹೇಳ?
ಇದು ಟೊಮೆಟೊ ಸಾಸ್, ಟೊಮೆಟೊ ಕೆಚಪ್ ಹಾಕಿ ಸ್ವಲ್ಪ ಚಿಕನ್ ಮಸಾಲೆ ತಗೋ. ನೆಕ್ಸ್ಟ್ ಹೇಳ್ತಾರೆ.
ಮನ್ಯಾಗೆ ಮಾಡ್ಕೊಂಡ್ ತಿನ್ರಿ, ಎಲ್ಲಾರು ಹೆಲ್ದಿ ಆಗಿರ್ತೀರಿ.
ಹಾಂ, ಮನ್ಯಾಗ ಮಾಡ್ಕೊಂತೀನಿ ರೀ. ಬೇಕಾದ್ರೆ ನೆಕ್ಸ್ಟ್ ಟೈಮ್ ಯಾರಿಗಾದ್ರು ರೆಸಿಪಿ ಬೇಕಂದ್ರೆ ಕಮೆಂಟ್ ಮಾಡಿ, ಇದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡಿ ಒಂದು ಗೋಬಿ ಮಂಚೂರಿಯನ್ ಮಾಡ್ಕೊಡ್ತೀನಿ.
ನಾ ಆಗಲೇ ಹೇಳಿನಿ.
Okay, ready to eat. ಹೆಂಗೈತೆ ರಿವ್ಯೂ ಕೊಡ್ತಾರೆ ನೋಡಿ ಇಲ್ಲಿ ದೀಪ ಮತ್ತು ಪ್ರೇಮ್ ಕುಮಾರ್. ಇವಂತೂ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ಯಾನ, ಮಾತಾಡಕತ್ತಿಲ್ಲ ಅವ.
ಟೆನ್ ಆಫ್ ಟೆನ್.
ಮಸ್ತ್, ಸೂಪರ್ ಡೂಪರ್ ಎಕ್ಸಲೆಂಟ್. ಏನಾರ ಅದಾವನ?
ಮಸ್ತ್ ಅಂಗಡಿ ಬಾರಿ ಆಗೈತಿ.
ನೆಕ್ಸ್ಟ್ ಅಣ್ಣ ಒಂದು ಇದು ತೆಗಿಯಾಕ್ತಾನ ಅಂಗಡಿ ಎಲ್ಲ.
ಕರಿನೇ ಒಂದು ಅಂಗಡಿ ಇಡ್ಬೇಕು.
ಹ್ಮ್.
ಮಸ್ತ್.